ಮುಗಿಲ ಧಾರೆಯೊಳು ಮಳೆಯ ಬಿಂದು ಹನಿಯು ಮುತ್ತು. ಹಲೋ ಗೆಳೆಯರೇ, ನಿಮ್ಮೆಲ್ರಿಗೂ ಈ ಮೇಘನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಒಂದು ಮಸ್ತ್ ಜಾಗಕ್ಕೆ ಹೋಗೋಣ. ಆ ಮಸ್ತ್ ಜಾಗದ ಹೆಸರೇ mallalli falls. ಸ್ನೇಹಿತರೆ, ಇದಿರೋದು ಮಡಿಕೇರಿ ಜಿಲ್ಲೆಯಲ್ಲಿ ಸೋಮವಾರಪೇಟೆಯಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟ್ರು, ಸಕಲೇಶಪುರದಿಂದ ಅರವತ್ತು ಕಿಲೋಮೀಟ್ರು, ಮಡಿಕೇರಿ ಜಿಲ್ಲಾ ಕೇಂದ್ರದಿಂದನೂ ಅರವತ್ತು ಕಿಲೋಮೀಟ್ರು. ಅತ್ಯಂತ ಸುಂದರವಾದ ಪರಿಸರದಲ್ಲಿ ಇರುವಂತಹ ಈ ಒಂದು falls ನೋಡೋದು ಅದ್ಭುತ. ಅದು ಈಗ ಮಳೆಗಾಲದಲ್ಲಂತೂ ಆ falls ನೋಡಲಿಕ್ಕೆ ಸಾವಿರಾರು ಜನ ಬರ್ತಾರೆ. ಆ ಫಾಲ್ಸ್ನ ಕಣ್ ತುಂಬ್ಕೊಳ್ಳೋಣ, ಲೆಟ್ಸ್ ಬನ್ನಿ. ಪುಷ್ಪಗಿರಿ ಬೆಟ್ಟದ ತಪ್ಪಲಲ್ಲಿರುವಂತಹ ಈ ಒಂದು falls Kumaradhara ನದಿ ಇಲ್ಲಿ ಜಲಪಾತವಾಗಿ ಧುಮುಕುತ್ತೆ. ಇಲ್ಲಿಗೆ ಯಾವುದೇ ಒಂದು ವೆಹಿಕಲ್ ಫೆಸಿಲಿಟಿ ಇಲ್ಲ. ಹಾಗಾಗಿ ಯಾರೇ ಬರೋದ್ರು ಸ್ವಂತ ವೆಹಿಕಲಲ್ಲೇ ಬರಬೇಕು. ಮಳೆಗಾಲದಲ್ಲಿ ಬರಬೇಕಾದ್ರೆ ಆದಷ್ಟು ರೈನ್ ಕೋಟ್ನ ಮರಿದಲ್ಲೇ ತಗೊಂಬನ್ನಿ, ಹಾಕ್ಕೊಂಡು ಬನ್ನಿ. falls ನೋಡಲಿಕ್ಕಂತೂ ಅತ್ಯದ್ಭುತವಾಗಿದೆ. ಅದರ ಸುತ್ತಲಿನ ಬೆಟ್ಟ ಗುಡ್ಡಗಳ ಪರಿಸರ ಇನ್ನೂ ಅತ್ಯದ್ಭುತ. ಪುಷ್ಪಗಿರಿ ಬೆಟ್ಟದ ಸಾಲಿನಲ್ಲಿ ಬರುವಂತಹ ಈ ಒಂದು mallalli falls ಮಳೆಗಾಲದಲ್ಲಿ ತುಂಬಿ ದುಮ್ಮಿಕ್ಕಿ ಹರಿಯುತ್ತೆ.